ಹಾಯ್ ಫ್ರೆಂಡ್ಸ್, ನಾನಿವತ್ತು ulsoppu ಮಾಡ್ತಿದ್ದೀನಿ. ಅದು ಅಡವಿ ಸೊಪ್ಪಿಂದ. ಅಡ್ದಿ ಅಡವಿ ಸೊಪ್ಪು ಅಂದರೆ ಹೊಲದಲ್ಲಿ ಇರೋ ಸೊಪ್ಪು, ಅಲ್ಲಿಂದ ಕಿತ್ಕೊಂಡು ಬಂದಿರೋದು. ನಮ್ಮ ಅತ್ತೆ ಊರಿಂದ ಬಂದಿದ್ದರು, ಸೊ ತೊಗೊಬಂದಿದ್ರು. ಅದರಿಂದ ulsoppu ಮಾಡ್ತೀನಿ. ಸೊ ಸೂಪರಾಗಿರುತ್ತೆ ಸಾಂಬಾರು ಮಾತ್ರ ಅಡವಿ ಸೊಪ್ಪಿಂದು. ಸೊ ಅದಕ್ಕೋಸ್ಕರ ಬೇಳೆ, ಸ್ವಲ್ಪ ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಅಡವಿ ಸೊಪ್ಪು ಅಂತ ಹೇಳಿದ್ನಲ್ಲ, ಹೊಲದಲ್ಲಿ ಕಿತ್ಕೊಂಡು ಬಂದಿರೋದು. ಗೊರ್ಜಿ ಸೊಪ್ಪು ಮತ್ತು ಕೋಲನೆ ಸೊಪ್ಪು ಅಂತೀವಿ, ಎರಡು ಮಿಕ್ಸ್ ಇರೋದು ಅದು ಸೊಪ್ಪು. ಕಟ್ ಮಾಡಿ ಸೂಪರಾಗಿರುತ್ತೆ ಈ ಸೊಪ್ಪಿಂದು ಮಸೊಪ್ಪು ಇಲ್ಲ ulsoppu ಮಾಡಿದ್ರೆ ಸಖತ್ತಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಮುದ್ದೆ ಜೊತೆ ಸೂಪರಾಗಿರುತ್ತೆ. ಒನ್ಸ್ ನಿಮಗೆಲ್ಲಾದರೂ ಊರ ಕಡೆ ಹೋದಾಗ ತೊಗೊಬಂದು ಮಾಡಿ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ ಸಾಂಬಾರು ಮಾತ್ರ. ಸೊ ನಾನು ಅದಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ಹಾಕ್ಕೊಂಡ್ರೆ ಮಸಿಯೋದಕ್ಕೂ ಬೇಗ ಸ್ಮ್ಯಾಶ್ ಆಗುತ್ತೆ ಬೇಗ. ಅದರಿಂದ ಕಟ್ ಮಾಡಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಇವಾಗ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಇವಾಗ ಸೊಪ್ಪು ಹಾಕ್ಕೊತಾ ಇದ್ದೀನಿ ಮೇಲೆ. ನೋಡಿ, ಎಲ್ಲ ಸೊಪ್ಪು ಹಾಕ್ಕೊಂಡೆ. ಇವಾಗ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಅವು ಮುಂಚೆನೇ ಹಾಕಿದ್ರೆ ಮತ್ತೆ ಕರ್ರಗಾಗುತ್ತೆ, ಅದರಲ್ಲಿ ಕಟ್ ಮಾಡಿ ನೀರಲ್ಲಿ ಇಟ್ಕೊಂಡಿದ್ದೆ. ಇವಾಗ ಇನ್ನೇನು ಎಲ್ಲ ಹಾಕ್ಬಿಟ್ಟು ಮುಚ್ಚಬೇಕು ವಿಜಿಲ್ ಹಾಕಿಸ್ಕೊಳಕ್ಕೆ. ಅದಕ್ಕೋಸ್ಕರ ಇವಾಗ ಸೊಪ್ಪು ಹಾಕಿದ್ಮೇಲೆ ಬದನೆಕಾಯಿ ಹಾಕ್ಕೋತಾ ಇದ್ದೀನಿ. ಬದನೆಕಾಯಿ ಹಾಕ್ಕೊಂಡು ನಮಗೆ ಎಷ್ಟು ಬೇಕು ನೀರು ನೋಡಿ ಹಾಕ್ಕೋಬೇಕು. ಸೊಪ್ಪು ಅದೆಲ್ಲ ಮುಳುಗೋಷ್ಟು ನೋಡಿ ನೀರು ಹಾಕ್ಕೊಂಡ್ರೆ ಸಾಕು ಇಷ್ಟು. ಮತ್ತು ಖಾರದ ಪುಡಿ ಸ್ವಲ್ಪ ಹಾಕ್ಕೋಬೇಕು. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ಸೊ ಖಾರದ ಪುಡಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಖಾರದ ಪುಡಿ ಹಾಕಿದ್ರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಧನಿಯಾ ಪುಡಿ ಹಾಕ್ಕೋಬೇಕು. ಧನಿಯಾ ಪುಡಿ ಹಾಕ್ಕೊಂಡ್ಮೇಲೆ ಒನ್ ಟೈಮ್ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮೇಲೇ ಹಾಕಿರ್ತೀವಲ್ಲ, ಒನ್ ಟೈಮ್ ಕೈ ಆಡಿ ಈ ಥರ ಮಿಕ್ಸ್ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ ಅಂತ. ಅದು ಮಿಕ್ಸ್ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದ್ರ ಜೊತೆಗೆ ಕರಿಬೇವು ಹಾಕ್ಕೋಬೇಕು. ಹಸಿ ಕರಿಬೇವು ಇದ್ದರೆ ಹಾಕ್ಕೊಳ್ಳಿ, ಸಕ್ಕತ್ತಾಗಿ ಬರುತ್ತೆ ಟೇಸ್ಟು. ನನ್ನ ಹತ್ರ ಅಂದರೆ ಒಣಗಿಸಿರೋ ಕರ್ಬೇವಿನ ಸೊಪ್ಪಿತ್ತು, ಅದೇ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಎರಡು ವಿಜಿಲ್ ಇಲ್ಲ ಮೂರು ವಿಜಿಲು ಕೂಗಿಸ್ಕೊಂಡ್ರೆ ನೋಡಿ ಸಖತ್ತಾಗಿ ಎಲ್ಲ ಬೆಂದಿರುತ್ತೆ. ಮತ್ತು ಮತ್ತು ಸಪ್ಪೆಸ್ರನ್ನ ಸೈಡಿಗೆ ಒಂದಿದ್ರಲ್ಲಿ ಬಸ್ಕೊಬೇಕು, ಅಂದರೆ ಸೋಸ್ಕೋಬೇಕು. ಒಂದು ಸಪ್ರೇಟ್ ಒಂದು ಪಾತ್ರೆಯಲ್ಲಿ ಸೋಸ್ಕೊಂಡ್ರೆ ನಮಗೆ ಅದು ಗಟ್ಟಿದು ಸೊಪ್ಪು ಎಲ್ಲ ಅದು ತರಕಾರಿ ಹಾಕಿದ್ವಲ್ಲ ಅದು ಸಪ್ರೇಟಾಗಿ ಸಿಗುತ್ತೆ ಈ ಥರ. ಸೊ ಈ ಥರ ಸಪ್ರೇಟಾಗಿ ಸಿಕ್ಕ ಅದು ಇನ್ನೂ ಸ್ವಲ್ಪ ಸ್ವಲ್ಪ ನೀರಿತ್ತು, ಅದಕ್ಕೆ ಸೈಡಲ್ಲಿ ಹಾಕಿ ಬಸ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಮಸಿಬೇಕಾರೆಲ್ಲ ಸಿಡಿದ್ಬಿಡುತ್ತೆ, ಮತ್ತು ಫೇಸಿಗೆಲ್ಲ ಬಿಸಿದು ಕೈಗೆ ಫೇಸ್ಗೆಲ್ಲ ಸಿಡಿಯುತ್ತೆ. ಅದಕ್ಕೋಸ್ಕರ ಫುಲ್ ನೀರನ್ನ ತಕ್ಕೋತಾ ಇದ್ದೀನಿ. ಈ ಥರ ತಕ್ಕೊಂಡಾದ್ಮೇಲೆ ಏನಿಲ್ಲ, ಜಸ್ಟ್ ಒಂದು ಟೂ ತ್ರೀ ಟೈಮ್ಸ್ ಹಿಂಗಂದರೆ ಸಾಕು, ಸ್ಮ್ಯಾಶ್ ಆಗುತ್ತೆ. ಅಂದರೆ ಎರಡು ಇಲ್ಲ ಮೂರು ವಿಷಿಲ್ ಹೊಡೆಸ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಎಳೆ ಸೊಪ್ಪು ಬೇರೆ, ಸೊ ಅದರಿಂದ ಚೆನ್ನಾಗಿ ಬೆಂದಿದೆ ನೋಡಿ. ಸುಮ್ಮನೆ ಒಂದೆರಡು ಟೈಮ್ ಅಂತಿದ್ದಂಗೆ ಆಲ್ರೆಡಿ ಎಷ್ಟೊಂದು ಸ್ಮ್ಯಾಶ್ ಆಗಿದೆ. ಸೊ ಒಂದು ನಾಲ್ಕೈದು ಸತಿ ಈ ಥರ ಅಂದರೆ ಸ್ಮ್ಯಾಶ್ ಮಾಡಿದ್ರೆ ಫುಲ್ ಸ್ಮ್ಯಾಶ್ ಆಯಿತು. ಚೆನ್ನಾಗಿದೆ ಸಾಂಬಾರು ಗಟ್ಟಿಗೆ. ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹೆಸ್ರು ಹಾಕ್ಕೋಬೇಕು. ಸೊಪ್ಪು ಹೆಸ್ರು ತೆಳ್ಳಗೆ ಬೇಕಂದರೆ ಸಾ ಅದು ಬಸ್ಕೊಂಡಿರೋದನ್ನೇ ಫುಲ್ ಹಾಕ್ಕೊಂಡ್ರೆ ಆಯಿತು. ಇಲ್ಲ ಫುಲ್ ಗಟ್ಟಿಗೆ ಬೇಕು ಅಂದರೆ ನೋಡಿ ಹಾಕ್ಕೊಳ್ಳಿ ನೀವು ಎಷ್ಟು ಬೇಕೋ ಅಷ್ಟಂತ. ನೋಡಿ ಸಾಂಬಾರು ಇವಾಗ ಹಿಂಗೆ ಮಸಿದ್ಬಿಟ್ಟು ಅದು ಸಪ್ಪೆಸ್ರು ಹಾಕಿ ಈ ಥರ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ಸೊ ಸಾಂಬಾರು ಮಾತ್ರ ಚೆನ್ನಾಗಿರುತ್ತೆ. ನೀವು ಒಂದು ಟೈಮು ಅಡವಿ ಸೊಪ್ಪು ಸಿಕ್ಕಿದಾಗ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ ಸಾಂಬಾರು. ಇವಾಗ ಅದಕ್ಕೆ ಒಗ್ಗರಣೆ ಕೊಟ್ಕೋಬೇಕು. ಸೊ ಅದಕ್ಕೋಸ್ಕರ ಪಾತ್ರೆಯಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಸ್ವಲ್ಪ ಒಂದು ಈರುಳ್ಳಿ ಎತ್ತಿಟ್ಕೊಂಡಿದ್ದೆ ಒಗ್ಗರಣೆಗೆ ಅಂತ ಕಟ್ ಮಾಡಿರೋದು, ಅದನ್ನು ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ಸಾಂಬಾರು ಹಾಕ್ಕೋಬೇಕು ಅದರಲ್ಲೇ. ಸೊ ನಾನು ಅದರಲ್ಲೇ ಪಾತ್ರೆಯಲ್ಲೇ ಎಲ್ಲ ಸಾಂಬಾರು ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಕುಕ್ಕರಿಂದ. ಅದನ್ನೇನಿಲ್ಲ, ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. ಒಗ್ಗರಣೆ ಹಾಕಿರ್ತೀವಲ್ಲ, ಸೊ ಎಲ್ಲ ಚೆನ್ನಾಗಿ ಮಿಕ್ಸಪ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೂಪರಾಗಿರುತ್ತೆ ಮುದ್ದೆ ಜೊತೆ. ಸೊ ರೆಸಿಪಿ ಎಲ್ಲ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you.